ಕ್ಲಿಕ್.
ಇದನ್ನ ಹೊಸ ಆಂದೋಲನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಿಂದೆ ನಾವು ಮಿಡ್ ನೈಟ್ ಶೋ ಸ್ಟಾರ್ಟ್ ಮಾಡಿದ್ವಿ, ಯಶಸ್ವಿ ಆಯಿತು. ಈಗ ಟಿಕೆಟು ಮತ್ತು ಇದ್ರ ಬಗ್ಗೆ ಸ್ಟಾರ್ಟ್ ಮಾಡ್ತಿದ್ದೀವಿ. ಮುಖ್ಯವಾಗಿ ತಗೊಳ್ತಾ ಇದ್ದು ಈಗ ಅಡ್ವರ್ಟೈಸ್ಮೆಂಟ್ ವಿಷಯ. ಚಿತ್ರಲೋಕ ಒಂದು ಆಂದೋಲನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಈಗ ಚಿತ್ರಲೋಕದವರು ಅದು ನೀವು ಏನು ಮಿಡ್ ನೈಟ್ ನಾಲ್ಕೂವರೆ ಶೋ ಒಂದು ಆಂದೋಲನ ಮಾಡಿದ್ರಿ, ಒಂದು ರೀಸೆಂಟ್ ಒಂದು ಒಂದು ಬಂದಂಥ ಒಂದು ಚಿತ್ರದ ವಿಚಾರದಲ್ಲಿ ಎಲ್ಲರಿಗೂ ಎಲ್ಲ ಎಲ್ಲ ಒಂದು ಚಿತ್ರ ಪ್ರೇಮಿಗಳಿಗಾಗಿರ್ಬೋದು ಅಥವಾ ಒಂದು ನಿಬಂಧನೆ ಕೆಳಗೆ ಒಳಪಟ್ಟಿರುವಂಥ ಪ್ರತಿಯೊಬ್ಬರೂ ಅದನ್ನ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಪುಷ್ಪ
ಫಸ್ಟ್ಲಿ ಅದಕ್ಕೆ ನಿಮಗೆ ಧನ್ಯವಾದ. ಏಳನೇದು ಸ್ವಾಗತಾರ್ಹ. ನಿಮ್ಮ ಈ ಹೊಸ ಒಂದು ಆಂದೋಲನ ಏನಿದೆ ಚಿತ್ರಲೋಕ ಹಮ್ಮಿಕೊಳ್ತಾ ಇರೋ ಒಂದು ಆಂದೋಲನ ಚಿಕ್ಕ ಚಿತ್ರ ದರದ ಮೇಲೆ ಮತ್ತೆ ಅಡ್ವರ್ಟೈಸ್ಮೆಂಟ್ ಮೇಲೆ, ಇದು ಸ್ವಾಗತಾರ್ಹ. ಥಿಯೇಟರ್ ಸಿನಿಮಾ ಏಂತಕ್ಕೆ ಅಂತ ಮನೋರಂಜನೆ ಒಂದು ಕಾಮನ್ ಮ್ಯಾನಿಗೆ ಅಥವಾ ಒಂದು ಫ್ಯಾಮಿಲಿಗೆ ಅಥವಾ ಒಬ್ಬ ವ್ಯಕ್ತಿಗೆ ಎರಡು ಗಂಟೆ ಅಥವಾ ಎರಡೂವರೆ ಅವರು ಆತನ ಎಲ್ಲ ಚಿಂತೆನ ದೂರ ಮಾಡಿಕೊಂಡು ಮನಸ್ಸಿಗೆ ಮುದ ಕೊಡೋಕ್ಕೆ ಮತ್ತು ಆತನ ಕಷ್ಟಗಳೇನಿದೆ ಅದನ್ನು ಮರೆಯೋಕ್ಕೋಸ್ಕರ ಒಂದು ಎರಡೂವರೆ ಅವರ್ ಬಂದು ಒಂದು ಮನೋರಂಜನೆಗಾಗಿ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬರ್ತಾನೆ ಬರಬೇಕು. ಇದರಿಂದ ಆತನಿಗೆ ಒಂದು ಔಟಿಂಗ್ ಆಗಿರ್ಬೋದು, ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಮತ್ತು ಒಂದು ತಿಳುವಳಿಕೆ ಕೂಡ ಸಾಕಷ್ಟು ಕೆಲವು ಚಿತ್ರಗಳಲ್ಲಿ ತಿಳುವಳಿಕೆ ಕೂಡ ಸಿಗುತ್ತೆ ಒಬ್ಬ ಪ್ರೇಕ್ಷಕನಿಗೆ. ಸೊ ಈ ನಿಟ್ಟಿನಲ್ಲಿ ಒಬ್ಬ ಒಬ್ಬ ಪ್ರೇಕ್ಷಕ ಆಲ್ರೆಡಿ ಒಂದು ಚಿತ್ರನ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು ಅನ್ನೋ ಒಂದು ಏನು ನಿರ್ಣಯ ಮಾಡಿದ್ದಾನೆ, ಅದು ಇವತ್ತಿಗೂ ಕೂಡ ಮುಂದೆ ಇದು ನಡ್ಕೊಂಡು ಹೋಗ್ತಾ ಇದೆ ಈಗಲೂ.
ಕೆಲವು ಥಿಯೇಟರ್ನಲ್ಲಿ ಐದು ನಿಮಿಷ, ಕೆಲವು ಥಿಯೇಟರ್ನಲ್ಲಿ ಹತ್ತು ನಿಮಿಷ, ಕೆಲವು ಟೈಮಲ್ಲಿ ಕೆಲವು ಥಿಯೇಟರ್ಗಳಲ್ಲಿ ಮಲ್ಟಿಪ್ಲೆಕ್ಸಲ್ಲಿ ಹದಿನೈದು ಇಪ್ಪತ್ತು ನಿಮಿಷ ಆ್ಯಡ್ಸ್ ತೋರಿಸ್ತಾ ಇದ್ದಾರೆ. ಇದು ಸರಿನಾ? ಒಬ್ಬ ಸೆಕ್ರೆಟರಿ ಆಗಿ ಮಾತಾಡ್ತಾ ಇದ್ದೀನಿ ತಮಗೆ.
ಓಕೆ, ಈ ಈ ವಿಚಾರದಲ್ಲಿ ಎರಡು ಆ್ಯಂಗಲ್ ಇದೆ. ಐದು ನಿಮಿಷ ಅಥವಾ ಹತ್ತು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಅಂತ ಹೇಳಿದ್ರೆ, ಇಪ್ಪತ್ತು ನಿಮಿಷ ಅಲ್ಲ, ಕೆಲವು ಸಂದರ್ಭದಲ್ಲಿ ನಾನೇ ಕೂಡ ಚಿತ್ರಮಂದಿರಕ್ಕೆ ಹೋಗಿದ್ದಾಗ ಅರ್ಧ ಗಂಟೆ ನಾನು ಬರೀ ಸ್ಟಾರ್ಟಿಂಗಲ್ಲಿ ಮತ್ತು ಇಂಟರ್ವಲ್ ಎರಡೂ ಸೇರಿಸಿ ಅರ್ಧ ಗಂಟೆ ನಾನು ನೋಡಿರೋದು ಕಂಡಿದ್ದೀನಿ. ಈ ಅರ್ಧ ಗಂಟೆ ಅನ್ನೋದನ್ನ ನಾನು ಖಂಡಿಸ್ತೀನಿ. ಯಾಕಂದರೆ ನಾನು ಒಂದು ಎರಡೂವರೆ ಅಥವಾ ಒಂದು ಮೂರು ಅವರು ಒಂದು ಪಿಕ್ಚರ್ಗೆ ಅಂತ ಡೆಡಿಕೇಟ್ ಮಾಡ್ಕೊಂಡು ಬಂದಾಗ ನಾನು ಮತ್ತೆ ಅಡಿಷ್ನಲ್ ಆಗಿ ಇನ್ನು ಮುಕ್ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಎಕ್ಸ್ಟ್ರಾ ಇರೋದು ನನ್ನ ಟೈಮ್ ವೇಸ್ಟು ಫಸ್ಟ್ಲಿ, ಇದು ನಾನು ಖಂಡಿಸ್ತೀನಿ. ಇನ್ನು ಎರಡನೇ ವಿಚಾರ, ಐದು ನಿಮಿಷ ಹತ್ತು ನಿಮಿಷ. ಈ ಐದು ನಿಮಿಷ ಹತ್ತು ನಿಮಿಷ ಅನ್ನೋದು ಯಾವ ಸಂದರ್ಭದಲ್ಲಿ ಬರುತ್ತೆ? ಪಿಕ್ಚರ್ ಸ್ಟಾರ್ಟಿಂಗಲ್ಲಿ ಮತ್ತು ಇಂಟ್ರೋಲಲ್ಲಿ ಎರಡೂ ಸೇರ್ಸಿ ಬರುತ್ತಾ ಅನ್ನೋದು ನೋಡಬೇಕು. ಈಗ ಸ್ಟಾರ್ಟಿಂಗಲ್ಲಿ ಪ್ರೇಕ್ಷಕ ಒಬ್ಬ ಒಳಗೆ ಬಂದಾಗ ನಾಲ್ಕೂವರೆ ಶೋ ಅಂತ ಒಂದು ನಿಗದಿದ್ರೆ, ನಾಲ್ಕೂವರೆ ಮುಂಚೆ ಆತಂದು ಏನಾದ್ರು ಒಬ್ಬ ಥಿಯೇಟರ್ ವ್ಯವಸ್ಥಾಪಕರು ಅಥವಾ ಥಿಯೇಟರ್ ಮಾಲೀಕ ಅಥವಾ ನಮಗೆ ಈ ಒಂದು ಅಡ್ವರ್ಟೈಸ್ಮೆಂಟ್ನ ಪ್ರೊವೈಡ್ ಮಾಡುವಂಥ ಕಂಪ್ನಿಗಳು ಯಾರಿದ್ದಾರೆ ಅವರು ನಾಲ್ಕೂವರೆ ಮುಂಚೆ ಒಂದು ಐದು ನಿಮಿಷ ಪ್ಲೇ ಮಾಡಿದ್ರಲ್ಲಿ ಒಂದು ಭಾಗ ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ.
ಎರಡನೇದು ಇಂಟರ್ವಲಲ್ಲಿ ಈಗ ಸಾಮಾನ್ಯವಾಗಿ ಒಂದು ಇಂಟರ್ವಲ್ ಅಂತ ಹತ್ತು ನಿಮಿಷ ಕಾಲ, ಕೆಲವೊಂದು ಟೈಮಲ್ಲಿ ಪಿಕ್ಚರ್ ಲೆಂತ್ ಜಾಸ್ತಿ ಇದ್ದರೆ ಐದು ನಿಮಿಷದಿಂದ ಆರು ನಿಮಿಷದವರೆಗೂ ಅಂತ ಒಂದು ಮಾಡ್ತೀವಿ. ಸೊ ಈ ಸಂದರ್ಭದಲ್ಲಿ ಅಂದರೆ ಪ್ರೇಕ್ಷಕ ಕಡಖಂಡಿತವಾಗಿ ಕುತ್ಕೊಂಡು ನೋಡಲೇಬೇಕು ಅನ್ನೋ ಒಂದು ಒತ್ತಡ ಇಲ್ಲದೆ ಆತ ಫ್ರೀಯಾಗಿ ಕೂತಿದ್ದಾಗ ತೋರಿಸಿದ್ರೆ ತೊಂದರೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆದರೆ ಪ್ರೇಕ್ಷಕ ಬಂದು ಟೈಮ್ ಸರಿಯಾಗಿ ಬಂದು ನಾಲ್ಕೂವರೆ ಸ್ಟಾರ್ಟ್ ಆಗಬೇಕಾಗಿ ಶೋ ನಾಲ್ಕೂವರೆ ಸ್ಟಾರ್ಟ್ ಆಗದೇನೆ ನಾಲ್ಕು ಮುಕ್ಕಾಲು ಇಲ್ಲ ನಾಲ್ಕು ಐವತ್ತಕ್ಕೆ ಸ್ಟಾರ್ಟ್ ಆದರೆ ಅದು ನಾನು ಖಂಡಿಸ್ತೀನಿ ಸರ್.
ಸೆಕ್ರೆಟರಿ ಆಗಿ ಈ ಅರ್ಧ ಗಂಟೆ ಆಗ್ತಾ ಇರೋದ್ರ ಬಗ್ಗೆ ತಾವೇನು ಕ್ರಮ ತಗೊಳ್ತೀರಿ?
ಸರ್, ಈಗ ಸೆಕ್ರೆಟರಿಯಾಗಿ ನಾನು ಈಗಷ್ಟೇ ಇನ್ನೂ ಒಂದು ವಾರ ಆಗಿದೆ ಬಂದು. ಇದು ಒಂದು ಹೊಸ ಆಂದೋಲನ ಶುರು ಆಗಿದೆ ಈಗ ಅಡ್ವರ್ಟೈಸ್ಮೆಂಟ್ ವಿಚಾರವಾಗಿ. ಮುಂದಿನ ದಿನ ನಾವು ಯಾವ ರೀತಿ ಇದನ್ನ ಕಾನೂನಾತ್ಮಕವಾಗಿ ಇದಕ್ಕೊಂದು ಕಡಿವಾಣ ಹಾಕ್ಬೋದು ಅಥವಾ ಒಂದು ಚೌಕಟ್ಟಿನ ಒಳಗೆ ಈಗ ಐದು ನಿಮಿಷ ಹತ್ತು ನಿಮಿಷ ಪ್ರೇಕ್ಷಕನಿಗೆ ಹೊರೆ ಏರ್ದಿರಂಗೆ ನೋಡ್ಲೇಬೇಕು ನೀನು ಕುತ್ಕೊಂಡು, ಅಥವಾ ಅವ್ನು ಆತನ ಕಮಿಟ್ ಆಗಿರೋ ಒಂದು ಶೋ ಟೈಮ್ನ ಶೋ ಟೈಮ್ ಕರೆಕ್ಟಾಗಿ ಸ್ಟಾರ್ಟ್ ಆಗಬೇಕು. ಆ ನಿಟ್ಟಿನಲ್ಲಿ ಏನು ನಮ್ಮ ಕ ವಾಣಿಜ್ಯ ಮಂಡಳಿ ಕಡೆಯಿಂದ ಮಾಡ್ಬೋದು, ಈ ನಿಟ್ಟಿನಲ್ಲಿ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ ಸರ್.
ವಿಕ್ಟರಿ ಥಿಯೇಟರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಆಗಲ್ಲ.
ಹೌದು,
ಮತ್ತೊಂದು ಮುಕುಂದ ಥಿಯೇಟರ್, ಮುಕುಂದ ಥಿಯೇಟರ್ ಅಡ್ವರ್ಟೈಸ್ಮೆಂಟ್ ಹಾಕಲ್ಲ. ಎರಡು ಥಿಯೇಟರ್ ಬಿಟ್ಟರೆ ಮಿಕ್ಕಿದ ಯಾವ್ದಾನ ಥಿಯೇಟರ್ ನಿಮ್ಮ ಗಮನದಲ್ಲಿ ಇದೆಯಾ ವಿತೌಟ್ ಅಡ್ವರ್ಟೈಸ್ಮೆಂಟ್ ರನ್ ಆಗುವಂಥದ್ದು?
ನನ್ನ ಗಮನಕ್ಕೆ ನಮ್ಮ ಸಿನಿಮಾ, ನನ್ನ ಥಿಯೇಟರ್ ಅದರಿಂದ ವಿಕ್ಟರಿ ಸಿನಿಮಾಸಲ್ಲೂ ಕೂಡ ನಾವು ಅಡ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಹಾಕಲ್ಲ, ಮತ್ತು ಮುಕುಂದ ಸಿನಿಮಾಸಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ ಹಾಕಲ್ಲ. ಇದು ಅದು ಬಿಟ್ಟು ಇನ್ನು ಕೆಲವಾರು ಥಿಯೇಟರ್ಗಳಿದೆ, ಬಟ್ ಸಡನ್ ನನಗೆ ಅದ್ರ ಹೆಸರುಗಳು ಬಾಯಿಗೆ ಬರ್ತಾ ಇಲ್ಲ. ರಾಜ್ಯದ ಬೇರೆ ಕಡೆ ಕೂಡ ಇದೆ. ಇಲ್ಲಿ ಏತಕ್ಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ನಾವು ನೋಡೋದಾದ್ರೆ, ಫಸ್ಟ್ಲಿ ನಾವು ಯಾವುದೇ ಒಂದು ಸರ್ವಿಸ್ ಪ್ರೊವೈಡರ್ಗೆ ಕೆಳಗೆ ಬೈಂಡಿಂಗ್ ಇಲ್ಲ ನಮಗೆ. ಯಾಕೆ ಅಂದರೆ ಪ್ರೊಜೆಕ್ಟರ್ಸು ನಮ್ಮದು ಸ್ವಂತ, ಮತ್ತು ಅದರಿಂದ ಬರುವಂಥ ಆದಾಯ ಈಗ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದೀವಿ ಅಂದ ತಕ್ಷಣ ಕೆಲವು ಸುಮಾರು ಜನ ಅನ್ಕೋಬೋದು ಲಕ್ಷಾಂತರ ರೂಪಾಯಿ ಬರ್ತಾ ಇದೆ ಅಂತ. ಇಲ್ಲ, ಲಕ್ಷಾಂತರ ರೂಪಾಯಿ ಬರಲ್ಲ. ಇಲ್ಲಿ ಬರೋದೇ ಬೆಳ್ಳೆಣಿಕೆ ಕಾಸು ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಒಂದು ಆರು ತಿಂಗಳು ಬಂದರೆ ಹೆಚ್ಚು ಒಬ್ಬ ಥಿಯೇಟ್ರ್ ಅದು ತುಂಬ ಚೆನ್ನಾಗಿ ಬಂದರೆ ಅಡ್ವರ್ಟೈಸ್ಮೆಂಟ್ಸು. ನಾವು ಅದನ್ನ ನೆಗ್ಲೆಕ್ಟ್ ಮಾಡಿದ್ವಿ, ಬೇಡ ಈ ಕಾ ಹತ್ತು ಹದಿನೈದು ಸಾವಿರ ಇಟ್ಕೊಂಡು ನಾನು ಆಡಿಯನ್ಸ್ಗೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ನಾನು ಟೈಮ್ ವೇಸ್ಟ್ ಮಾಡಬೇಕು. ಆಮೇಲೆ ನನಗೆ ಕ್ಲೀನಿಂಗ್ಗೆ ತುಂಬ ಇಂಪಾರ್ಟೆಂಟ್, ಯಾಕಂದ್ರೆ ಶೋ ಟು ಶೋ ಕ್ಲೀನಿಂಗ್ ಏನಿದೆ ಅದು ತುಂಬ ಇಂಪಾರ್ಟೆಂಟು. ಮತ್ತು ನಮಗೆ ಇರೋದೇ ಲಿಮಿಟೆಡ್, ಒಂದು ದಿನದೊಳಗೆ ನಾವು ನಾಲ್ಕರಿಂದ ಐದು ಶೋ ಅಷ್ಟೇ ನಡ್ಸೋಕ್ಕಾಗೋದು. ಸೊ ಕ್ಲೀನಿಂಗ್ನ ಇಂಪ ಮಹತ್ವನ ಜಾಸ್ತಿ ಇಟ್ಕೊಂಡು ನಾವು ಅಡ್ವರ್ಟೈಸ್ಮೆಂಟ್ ಹಾಕಲಿಲ್ಲ. ಮತ್ತು ಪ್ರೇಕ್ಷಕರಿಗೆ ಅನಿವಾರ್ಯ ಅನ್ನೆಸೆಸರಿ ಒಂದು ಇನ್ಫಾರ್ಮೇಷನ್ ಅಥವಾ ಒಂದು ವೀಕ್ಷಣೆ ಬೇಡ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಅದನ್ನು ಕ್ಯಾನ್ಸಲ್ ಮಾಡಿದ್ವಿ.
ಅಂದರೆ ತಮ್ಮ ಅಭಿಪ್ರಾಯದಲ್ಲಿ ಆರು ತಿಂಗಳಿಗೆ ಹದಿನೈದು ಸಾವಿರ ಬರುತ್ತೆ, ಅಂದರೆ ವರ್ಷಕ್ಕೆ ಮೂವತ್ತು ಸಾವಿರ.
ಇದು ದೊಡ್ಡ ದೊಡ್ಡ ಥಿಯೇಟ್ರುಗಳು ಮತ್ತು ಎಲ್ಲಿ ಅಡ್ವರ್ಟೈಸ್ಮೆಂಟು ಹತ್ತು ನಿಮಿಷ ಫುಲ್ ಅಡ್ವರ್ಟೈಸ್ಮೆಂಟ್ ಹತ್ತು ನಿಮಿಷ ಒಂದು ಸ್ಲಾಟ್ ಅಂತ ಅನ್ಕೋತಿರೋ ಇದನ್ನ ಹತ್ತು ನಿಮಿಷ ಕಾಲ ಪ್ರತಿ ತಿಂಗಳು ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಸಿಕ್ಕಿದ್ರೆ ಅಷ್ಟೇ ಹದಿನೈದರಿಂದ ಇಪ್ಪತ್ತು ಸಾವಿರ ಕೈಗೆ ಸಿಗುತ್ತೆ.
ಅಂದರೆ ಒಂದು ಹತ್ತು ನಿಮಿಷ ಹಾಕಿದ್ರೆ
ಕಂಪ್ಲೀಟ್ ಹತ್ತು ನಿಮಿಷ ಹಾಕ್ಬೇಕು. ಈಗ ಏನಾಗುತ್ತೆ, ಈಗ ದೊಡ್ಡ ಒಂದು ದೊಡ್ಡ ಪಿಕ್ಚರ್ ಇದ್ರೆ ಮಾತ್ರ ಬರುತ್ತೆ.
ಅಂದರೆ ಎಕ್ಸ್ ಎಕ್ಸಿಬಿಟರ್ಗೆ ಎಷ್ಟು ಬರ್ತಾ ಇದೆ?
ಎಕ್ಸಿಬಿಟರ್ ಹೇಳ್ತಾರೆ ನಾನು ಹದಿನೈದು ಇಪ್ಪತ್ತು
ಅಲ್ಲ ಅಲ್ಲ, ಹದಿನೈದು ಇಪ್ಪತ್ತು ಸಾವಿರ ಆರು ತಿಂಗಳಿಲ್ಲ, ಒಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಇಟ್ಕೊಳ್ಳೋಣ.
ಮ್ಯಾಕ್ಸಿಮಮ್ ಐವತ್ತು ಸಾವಿರ ಬರ್ತಾ ಇಲ್ಲ ಸರ್.
ವರ್ಷ ಬರಲ್ಲ.
ಇಲ್ಲ, ವರ್ಷಕ್ಕೆ ಬರ್ತಾ ಇಲ್ಲ.
ಇದರಲ್ಲಿ ಕಂಟೆಂಟ್ ಪ್ರೊವೈಡರ್ ನಿಮ್ಗೆ ಅಷ್ಟು ಕೊಡ್ತಾ ಇದ್ದಾರೆ ಅಂದರೆ that means about ten to fifteen percent ನಿಮ್ಗೆ ಬರ್ತಾ ಇದೆ.
ಕೆಲವು ಕಡೆ ಬೇರೆ ಬೇರೆ ಚಿತ್ರಮಂದಿರ ಜೊತೆ ಒಂದು ಬೇರೆ ತರ ಒಂದು ಒಪ್ಪಂದ ಇದೆ. ಈಗ ಕೆಲವು ಥಿಯೇಟ್ರಲ್ಲಿ ಹತ್ತು ನಿಮಿಷ ಇದೆ, ಹತ್ತು ಪರ್ಸೆಂಟ್ ಇದೆ, ಕೆಲವು ಥಿಯೇಟ್ರಲ್ಲಿ ಇಪ್ಪತ್ತು ಪರ್ಸೆಂಟ್ ಇದೆ, ಕೆಲವು ಥಿಯೇಟ್ರಲ್ಲಿ ಜೀರೋ ಪರ್ಸೆಂಟ್ ಇದೆ. ಯಾಕಂದ್ರೆ ಅವರು ಲ್ಯಾಂಪ್ಗಳನ್ನ ಫ್ರೀಯಾಗಿ ಕೊಡೋದ್ರಿಂದ ಕೆಲವು ಥಿಯೇಟರ್ಗಳಿಗೆ ಜೀರೋ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಎಲ್ಲೆಲ್ಲಿ ಲೇಸರ್ ಪ್ರೊಜೆಕ್ಟ್ ಪ್ರೊಜೆಕ್ಟರ್ಸ್ ಇದೆ ಅಲ್ಲಿಗೆ ಎಕ್ಸಿಬಿಟರ್ಗೆ ಜೀರೋ ಪರ್ಸೆಂಟ್ ಇದೆ. ಮತ್ತೆ ಇನ್ನು ಕೆಲವೊಂದು ಕಡೆ ಈಗ ಸ್ವಂತ ಪ್ರೊಜೆಕ್ಟರ್ ಇದ್ರೂ ಅಡಿಷನಲ್ ಇನ್ಕಮ್ ಅಂತ ಸಿಗೋದ್ರಿಂದ ಅಲ್ಲಿಗೆ ಒಂದು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಅಷ್ಟು ಥಿಯೇಟರ್ ಸಿಗ್ತಾ ಇದೆ. ಬಟ್ ಅದು ತುಂಬಾ ಬೆಳವಣಿಗೆ ಅಷ್ಟು ಥಿಯೇಟರ್ ಅಷ್ಟೇ. ಅಂಡ್ ಈ ಸರ್ವಿಸ್ ಪ್ರೊವೈಡರ್ಸ್ ಕೂಡ ಬರೀ ಸಿಂಗಲ್ ಥಿಯೇಟರ್ ಮಾತ್ರ ಬಿಟ್ರೆ ಪಿ we are ಅಥವಾ ಐನಾಕ್ಸ್ಗೆ ಅವ್ರದೇ ಆದಂಥ ಒಂದು own in house advertisement agency ಇದೆ. ಸೊ ಕಂಪ್ಲೀಟ್ ಏನೇ ಅದರಲ್ಲಿ ಬಂದಂಥ ಗಳಿಕೆ ಎಲ್ಲ ಪಿ we are and ಐನಾಕ್ಸ್ಗೆ ಇರುತ್ತೆ.
Chitraloka ಕ್ಯಾಂಪೇನ್ಗೆ ಚೇಂಬರ್ ಕಡೆಯಿಂದ ಮತ್ತು ಚೇಂಬರ್ ಎಕ್ಸಿಬಿಟರ್ secretary ಆಗಿ ನೀವು ಸಪೋರ್ಟ್ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ್ಯಾವ ಮಟ್ಟಕ್ಕೆ ಸಪೋರ್ಟ್ ಮಾಡ್ತೀರಿ.
ಇಲ್ಲ, ಖಂಡಿತ ನಾನು ಆವಾಗಲೇ ಹೇಳ್ದಂಗೆ ಇದೊಂದು ಕ್ಯಾಂಪೇನಿಂಗ್ ಏನಿದೆ ಇದು ಸ್ವಾಗತಾರ್ಹ. ಇದು ಬರೀ ಇವೆರಡೇ ಅಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಹಲವಾರು ಚಿತ್ರರಂಗಕ್ಕೆ ಅನುಕೂಲವಾಗುವಂಥದ್ದು, ಪ್ರೇಕ್ಷಕರಿಗೆ ಅನುಕೂಲವಾಗುವಂಥದ್ದು, ಪ್ರೊಡ್ಯೂಸರ್ಸ್ಗೆ ಅನುಕೂಲ ಆಗುವಂಥದ್ದು ಸಾಕಷ್ಟು ವಿಚಾರಗಳಿದೆ. ಈಗ ಇದಾಗಿದ್ಮೇಲೆ ನನ್ನ ಒಂದು ಕೋರಿಕೆ ನೆಕ್ಸ್ಟ್ ಪೈರಸಿ ವಿಚಾರದಲ್ಲೂ ಕೂಡ ನಾವು ಇದನ್ನ ಈ ಕ್ಯಾಂಪೇನ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರಗಳಿಗೆ ಬರೀ ನಾವು ಲೆಟರ್ ಕಮ್ಯುನಿಕೇಟ್ ಮಾಡೋದ್ರಿಂದ ಕೆಲವೊಂದಷ್ಟು ಸಮಸ್ಯೆಗಳು ಪರಿಹಾರ ಆಗಲ್ಲ. ನಾವು ಆಂದೋಲನ ರೀತಿಯಲ್ಲಿ ಹೋದಾಗ್ಲೇ ಕೆಲವೊಂದಷ್ಟು ಪರಿಹಾರ ಆಗುತ್ತೆ. So I always welcome Chitraloka team ಏನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಒಂದು ಕ್ಯಾಂಪೇನಿಂಗ್ ಕೈಗೊಂಡ್ರು I always welcome them.